ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಟೈಮ್ಸ್ now ಒಂದು ಸರ್ವೆಯನ್ನು ಮಾಡಿದೆ. ಆ ಒಂದು ಸರ್ವೆಯ ಪ್ರಕಾರ ಕರ್ನಾಟಕದಲ್ಲಿ ಯಾರು ಹೆಚ್ಚು ಸ್ಥಾನವನ್ನು ಗೆಲ್ತಾರೆ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟಿದೆ. ನೋಡೋಣ ವೀಕ್ಷಕರೇ, ಯಾವ್ಯಾವ ರಾಜ್ಯದಲ್ಲಿ, ಅದರಲ್ಲೂ ನಾನು ದಕ್ಷಿಣ ಭಾರತದ ಬಗ್ಗೆ ಮಾತ್ರ ಮಾತಾಡ್ತಾ ಹೋಗ್ತೇನೆ. ದಕ್ಷಿಣ ಭಾರತದಲ್ಲಿ ಯಾರು ಯಾವ ರಾಜ್ಯದಲ್ಲಿ ಎಷ್ಟು ಸ್ಥಾನಗಳನ್ನು ಗೆಲ್ತಾರೆ ಅಂತ. ಮೊದಲಿಗೆ ನಾವು ಕರ್ನಾಟಕದ ಬಗ್ಗೆ ನಾವು ಮಾತನಾಡೋದಾದ್ರೆ, ಕರ್ನಾಟಕದಲ್ಲಿ ಟೈಮ್ಸ್ now ಹೇಳುವ ಪ್ರಕಾರ, ಇದು ನನ್ನ ಪ್ರಕಾರ ಅಲ್ಲ, ಟೈಮ್ಸ್ now ಹೇಳುವ ಪ್ರಕಾರ ಕರ್ನಾಟಕದಲ್ಲಿ 24 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಸುಮಾರು 24 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ನಂತರ ಇನ್ನ ಅಂದರೆ ಕಳೆದ ಬಾರಿ ಏನ್ಗಿತ್ತು ಅದಕ್ಕಿಂತ ಒಂದು ಸ್ಥಾನವನ್ನು ಮಾತ್ರ ಕಡಿಮೆ ಗೆಲ್ಲುತ್ತೆ ಅನ್ನೋ ವಿಚಾರವನ್ನ ಈ ಟೈಮ್ಸ್ now ಮುಂದಿಡ್ತಾ ಇದೆ. ನಿಜವಾಗ್ಲೂ ಇದೊಂದು ರೀತಿ ಅಚ್ಚರಿ ಅನ್ಸುತ್ತೆ. ಕಾರಣ ಏನಂತಂದ್ರೆ, ಕರ್ನಾಟಕದಲ್ಲಿ ಈ ಬಾರಿ ಯಾವ ಜಿಲ್ಲೆಗೆ ಹೋದ್ರೂ ಕೂಡ ಶಾಸಕರಿಲ್ಲ. ಯಾವ ಜಿಲ್ಲೆಗೆ ಹೋದ್ರು ಬಿಜೆಪಿ ಶಾಸಕರು ಅಷ್ಟು ದಕ್ಷಿಣ ಕರಾವಳಿ ಕರ್ನಾಟಕವನ್ನು, ಕರಾವಳಿ ಕರ್ನಾಟಕದಲ್ಲೂ ಇಲ್ಲ, ದಕ್ಷಿಣ ಕನ್ನಡ ಉಡುಪಿಯನ್ನು ಹೊರತುಪಡಿಸಿದ್ರೆ ನೀವೆಲ್ಲೇ ಬಂದರೂ ಕೂಡ ಇರ್ತಕ್ಕಂಥ ಶಾಸಕರೆಲ್ಲ ಕಾಂಗ್ರೆಸ್ನವರೇ. ಆದರೂ ಕೂಡ 24ನ್ನ ಬಿಜೆಪಿ ಗೆಲ್ಲುತ್ತೆ ಅಂತ ಒಂದು ಅಚ್ಚರಿ, ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಅಚ್ಚರಿಯ ಅಂಕಿಅಂಶವನ್ನ ಇಡ್ತಾ ಇದೆ, 24ನ್ನ ಬಿಜೆಪಿ ಗೆಲ್ಲುತ್ತೆ ಅಂತ. ಇದು ನಿಜವಾಗ್ಲೂ ಒಂದು ರೀತಿ ಯಾವ ಥರ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಾರಣ ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಜೊತೆಗೆ ಹೇಳಿದಾಗ ಅವ್ರು ಏನು ಹೇಳಿದ್ರು, ನಾನು ಇಷ್ಟು ಭಾಗ್ಯಗಳನ್ನು ಕೊಡ್ತೇನೆ ಅಥವಾ ಇಷ್ಟು ಏನು ಗ್ಯಾರಂಟಿಯನ್ನು ಕೊಡ್ತೇನೆ ಅಂತ ಹೇಳಿದ್ರು, ಅಷ್ಟೂ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದು ಅಂದ್ರೆ ಎಕ್ಸ್ಟ್ರಾ ಗ್ಯಾರಂಟಿಗಳನ್ನು ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಜನ ಆ ಮಟ್ಟಿಗೆ ಬದಲಾವಣೆಯಾಗಿ ಮೋದಿಯ ಮುಖವನ್ನು ನೋಡಿ ಓಟ್ ಹಾಕ್ತಾರಾ? ಯಾಕೆಂದ್ರೆ ಕರ್ನಾಟಕದಲ್ಲಿ ಯಾವ ಮುಖ ಕೂಡ ಇಲ್ಲ. ಅಲ್ಲಿ ಕರ್ನಾಟಕದಲ್ಲಿ ಮುಖವನ್ನು ತೋರಿಸಿ ಓಟ್ ಹಾಕಿ ಅಂತ ಹೇಳ್ತಕ್ಕಂಥ ಮುಖಗಳೆಲ್ಲ ಭಾರತೀಯ ಜನತಾ ಪಕ್ಷದವ್ರಿಗೆ. I think ಇದ್ರೆ ಇದು ಏನು ಮೋದಿ ಮುಖವನ್ನೇ ಇಟ್ಕೊಂಡು ಇವ್ರು ಓಟ್ ಕೇಳಬೇಕಾಗಿರೋದು. ಮೋದಿ ಮುಖವನ್ನೇ ಇಟ್ಕೊಂಡು ಓಟ್ ಕೇಳಬೇಕಾಗಿರೋದ್ರಿಂದ ಇವರು ಮೋದಿ ಮುಖವನ್ನು ತೋರಿಸಿ ಮಾತ್ರ ಓಟ್ ಕೇಳ್ತಕ್ಕಂಥದ್ದು. ಹಾಗಾಗಿ ಸೊ ಇಲ್ಲಿ NDA ಒಕ್ಕೂಟ 24 ಗೆಲ್ಲಬೇಕು ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ? 4. ಕಾಂಗ್ರೆಸ್ 4 ಸ್ಥಾನಗಳಾಗಿ ಮಾತ್ರ ಸೀಮಿತ ಅಂತ ಈ ಒಂದು ಟೈಮ್ಸ್ now ವರದಿಯನ್ನ ಮಾಡಿದೆ. ಟೈಮ್ಸ್ now ಸಮೀಕ್ಷೆಯನ್ನ ಮಾಡಿರೋ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೇವಲ 4 ಸ್ಥಾನಕ್ಕೆ ತೃಪ್ತಿಯನ್ನು ಪಡ್ಕೋಬೇಕಾಗತ್ತೆ. ಇಡೀ ದಕ್ಷಿಣ ಭಾರತದಲ್ಲಿ ಕೇರಳದಲ್ಲಿ ಹೋದ್ರೆ 0, ತಮಿಳುನಾಡಲ್ಲಿ 0 ಭಾರತೀಯ ಜನತಾ ಪಕ್ಷದವರು. ಆದರೆ ಕರ್ನಾಟಕಕ್ಕೆ ಬಂದರೆ ಮಾತ್ರ ಇವರು ಸುಮಾರು 24 ಸ್ಥಾನಗಳನ್ನು ಗೆಲ್ತಾರೆ. ಕರ್ನಾಟಕದ ಕಾಂಗ್ರೆಸ್ ಗೌರ್ಮೆಂಟೇ ಅಧಿಕಾರದಲ್ಲಿರ್ತಕ್ಕಂಥದ್ದು. ನೋಡಿ, ತಮಿಳುನಾಡಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇಲ್ಲ, ಆದರೆ ಇಂಡಿಯಾ ಒಕ್ಕೂಟ ಸಂಪೂರ್ಣವಾಗಿ ಎಲ್ಲವನ್ನು ಸ್ವೀಪ್ ಮಾಡುತ್ತೆ, ಅಲ್ಲಿ ಒಂದನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ ಟೈಮ್ಸ್ now ಸಮೀಕ್ಷೆ. ಕೇರಳದಲ್ಲೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರದಲ್ಲಿಲ್ಲ, ಆದರೆ ಅಲ್ಲೂ ಕೂಡ ಇಂಡಿಯಾ ಒಕ್ಕೂಟ ಸ್ವೀಪ್ ಮಾಡುತ್ತೆ, ಒಂದು ಸ್ಥಾನವನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಇದೇ ಟೈಮ್ಸ್ now ವರದಿಯನ್ನ ಮಾಡ್ತಾ ಇದೆ. ಇನ್ನು ನಾವು ಆಂಧ್ರ ಪ್ರದೇಶಕ್ಕೆ ಹೋದ್ರೂ ಕೂಡ ಆಂಧ್ರದಲ್ಲೂ ಕೂಡ TDP ಮತ್ತು YSR Congress ಏನಿದೆ, ಈ ಎರಡು ಪಾರ್ಟಿಗಳು ಎಲ್ಲವನ್ನೂ ಗೆಲ್ತಿದ್ದಾವೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ಸ್ಥಾನಗಳಿಲ್ಲ, NDAಗೂ ಇಲ್ಲ, ಇಂಡಿಯಾಗೂ ಇಲ್ಲ, ಇವೆರಡೂ ಅಲ್ಲಿ ಸ್ವೀಪ್ ಮಾಡ್ತಿದ್ದಾವೆ. ಆದರೆ ಕರ್ನಾಟಕಕ್ಕೆ ಬಂದಾಗ ಮಾತ್ರ 24 ಸ್ಥಾನ ಬಿಜೆಪಿಗೆ ಹೋಗುತ್ತೆ, 4 ಸ್ಥಾನ ಕಾಂಗ್ರೆಸ್ಸಿಗೆ ಬರುತ್ತೆ. ಇನ್ನು ಉಳಿದಂತೆ ಬೇರೆ ಯಾರಿಗೂ ಕೂಡ ಇಲ್ಲಿ ಗೆಲ್ಲಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದೆ. ಇದು ಒಂದು ರೀತಿಯಲ್ಲಿ ಅಚ್ಚರಿ ಆದರೂ ಕೂಡ ನಂಬಲೇಬೇಕಾದಂಥ ಸಮೀಕ್ಷೆ ಅಂತ ಹೇಳ್ತಾರೆ. ಬಟ್ ಅದು ಹೇಗೆ? ಯಾಕೆಂದರೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ ಹೋದರೂ ಕೂಡ 4-5 ಜನ MLAಗಳಿದ್ದಾರೆ. ಆಮೇಲೆ ಆಡಳಿತ ಪಕ್ಷ ಇದೆ ರಾಜ್ಯದಲ್ಲಿ. ಜನ ಆಡಳಿತ ಪಕ್ಷ ಪರವಾಗಿ ಇದುವರೆಗೆ ವೋಟ್ ಕೊಡ್ತಾ ಬಂದಿರತಕ್ಕಂಥದ್ದು. ಯಾವ ಪಕ್ಷ ಆಡಳಿತದಲ್ಲಿರ್ತದೋ ರಾಜ್ಯದಲ್ಲಿ ಆ ಪಕ್ಷದ ಪರವಾಗಿ ಜನ ಮತವನ್ನು ಕೊಡ್ತಾರೆ. ಜೊತೆಗೆ ಮಹಿಳೆಯರಂತೂ ಸಿದ್ದರಾಮಯ್ಯನ ಪರವಾಗಿ ಧ್ವನಿಯನ್ನು ಎತ್ತಾ ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಸಮೀಕ್ಷೆ ಮಾತ್ರ ಕಾಂಗ್ರೆಸ್ 4 ಸ್ಥಾನವನ್ನು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ ವೀಕ್ಷಕರೇ. ಸೊ ಈ ಸಮೀಕ್ಷೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಇದು ನಿಜವಾಗಲೂ ಸತ್ಯ ಆಗ್ತದ? 24 ಸ್ಥಾನವನ್ನು NDA ಗೆಲ್ಲಕ್ಕೆ ಸಾಧ್ಯನಾ? ಅಥವಾ ಸಮೀಕ್ಷೆಗಳು ಅಂದ ತಕ್ಷಣ ಎಲ್ಲವೂ ನಂಬಬೇಕಂತಿಲ್ಲ. ಎಷ್ಟೋ ಬಾರಿ ಸಮೀಕ್ಷೆಗಳು ಉಲ್ಟಾ ಆಗ್ತಕ್ಕಂಥದ್ದು, ಸಮೀಕ್ಷೆಯನ್ನು ಮೀರಿ ಜನಮತವನ್ನು ಕೊಟ್ಟು ಸರ್ಕಾರವನ್ನು ತಂದಿರತಕ್ಕಂಥ ಉದಾಹರಣೆಗಳಿವೆ. ಹಾಗಾಗಿ ಸೊ ಕಳೆದ ಬಾರಿ ಹಲವಾರು ಸಮೀಕ್ಷೆಗಳನ್ನ ನಾವು ವರದಿಯನ್ನು ಮಾಡಿದ್ವಿ. ಕೆಲವರು JDS ಭಯಂಕರವಾಗಿ ಗೆಲ್ತಾರೆ ಅಂತ ಹೇಳಿ ಕೊಟ್ಟಿದ್ರು. ಕಳೆದ ಬಾರಿ JDS 60-70 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಕೊಟ್ಟಿತ್ತು, ಸಮೀಕ್ಷೆಯನ್ನು ಮಾಡಿದ್ರು. ಆದರೆ ಅಂತಿಮವಾಗಿ ಆಗಿದ್ದು JDS 19ಕ್ಕೆ ಬಂದು ನಿಂತ್ಕೊತು. BJP ಅಧಿಕಾರದ ಹತ್ರಕ್ಕೆ ಬರ್ತಾರೆ, 100 ಗಡಿಗೆ ಬಂದು ನಿಲ್ತಾರೆ ಅಂತ ಹೇಳಿದ್ರು. ಬಟ್ BJP 65 ಬಂದು ನಿಂತ್ಕೊತು. ಕಾಂಗ್ರೆಸ್ 113ರಿಂದ 110ರಿಂದ 112 ಅಷ್ಟೇ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಕಾಂಗ್ರೆಸ್ 136 ಗೆದ್ದಿದೆ. ಹಾಗಾಗಿ ಸಮೀಕ್ಷೆಗಳ ಫೈನಲ್ ಅಲ್ಲ, ಆದರೆ ಸಮೀಕ್ಷೆಗಳು ಕೂಡ ಕೆಲವು ವೇಳೆ ಸತ್ಯ ಆಗಿರ್ತವೆ. ಕೆಲವೊಂದು ಸಮೀಕ್ಷಾ ಸಂಸ್ಥೆಗಳು ನಡೆಸಿದಂಥ ಸಮೀಕ್ಷೆ ಸತ್ಯ ಆಗುತ್ತೆ. ಕಳೆದ ಬಾರಿ ಟೈಮ್ಸ್ ನಾವು ಮಾಡಿದಂಥ ಸಮೀಕ್ಷೆ ಇದಾಗಲಿಲ್ಲ. ಕಳೆದ ನೀವು ಹೋಗಿ ನಾವು ಹುಡುಕಿದ್ರೆ ಗೊತ್ತಾಗ್ತದೆ, ಟೈಮ್ಸ್ ನಾವು ಅವ್ರು ಮಾಡಿದಂಥ ಸಮೀಕ್ಷೆ ಹತ್ರಕ್ಕೂ ಕೂಡ ಬರಲಿಲ್ಲ. ಅವ್ರು ಮಾಡಿದ ಸಮೀಕ್ಷೆ ಹತ್ರಕ್ಕೂ ಕೂಡ ಬರಲಿಲ್ಲ. ಲೋಕ್ಪೋಲ್ ಸಮೀಕ್ಷೆ ಅಂತ ಒಂದು ಸಂಸ್ಥೆ ಏನು ಮಾಡಿತ್ತು, ಆ ಲೋಕ್ಪೋಲ್ ಅವ್ರು ಮಾಡಿದ ಸಮೀಕ್ಷೆಯ ಪ್ರಕಾರ ಚುನಾವಣೆಯಲ್ಲಿ ಕಳೆದ ಬಾರಿ ಇಲ್ಲಿ ಕಾಂಗ್ರೆಸ್ 136 ಸೀಟ್ಗಳನ್ನು ಗೆದ್ದಿದೆ ವೀಕ್ಷಕರೇ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.